ಬೇಸಿಕ್ ಕೇಳಿ.
ಗೌರಿಬಿದನೂರು ತಾಲೂಕಿನ ನಗರಗೆರೆ ಹೋಬಳಿ ಜಿಲ್ಲಾಕುಂಟೆ ಗ್ರಾಮದಲ್ಲಿ ಕೇಂದ್ರ ರಸ್ತೆ ಮತ್ತು ಮೂಲ ಸೌಕರ್ಯ ನಿಧಿಯಡಿ ಆರು ಕೋಟಿ ರೂಪಾಯಿ ವೆಚ್ಚದಲ್ಲಿ ಗೌರಿಬಿದನೂರು ತಾಲೂಕಿನ ರಾಜ್ಯ ಹೆದ್ದಾರಿ ತೊಂಬತ್ನಾಲ್ಕರಿಂದ ನಕಲಹಳ್ಳಿ, ಕಾಟನಕಲ್ಲು, ಜಿಲ್ಲಾಕುಂಟೆ ಮಾರ್ಗವಾಗಿ ನಗರಗೆರೆವರೆಗೆ ಹಾಗೂ ರಾಜ್ಯ ಹೆದ್ದಾರಿ ಒಂಬತ್ತು ಬೈಪಾಸ್ನಿಂದ ದೀಪಾಳಿಯ ನರಸಾಪುರ ಮಾರ್ಗವಾಗಿ ಹುಣಸೇನಹಳ್ಳಿವರೆಗೆ ಅಭಿವೃದ್ಧಿಪಡಿಸಲಾಗುತ್ತಿರುವ ರಸ್ತೆ ಕಾಮಗಾರಿಗೆ ಸಂಸದ ಡಾ ಕೆ ಸುಧಾಕರ್ ಭೂಮಿ ಪೂಜೆ ನೆರವೇರಿಸಿ ಮಾತನಾಡಿ, ನಕಲಹಳ್ಳಿಯ ದಿವಂಗತ ಶ್ರೀ ಕೃಷ್ಣರಾವ್ರವರ ಸ್ವಗ್ರಾಮದವರೆಗೂ ಈ ರಸ್ತೆ ತಲುಪುತ್ತಿರುವುದು ನನಗೆ ಸಂತೋಷದ ವಿಷಯವಾಗಿದೆ ಎಂದು ಅವರು Chikkaballapur ಮಂಚೇನಹಳ್ಳಿ ಭಾಗದಲ್ಲಿ ಗುಣಮಟ್ಟದ ರಸ್ತೆಗಳಿಲ್ಲ, ಹದಗೆಟ್ಟ ರಸ್ತೆಗಳಿದ್ದರೂ ಸಹ ಚೆನ್ನಾಗಿರುವ ರಸ್ತೆಗಳಿಗೆ ಡಾಂಬರು ಹಾಕಿ ಸ್ವಹಿತಕ್ಕೆ ಶಾಸಕರು ಆದ್ಯತೆ ನೀಡುತ್ತಿದ್ದಾರೆ. ಇದು ಕಾಂಟ್ರಾಕ್ಟರ್ ಒಳಿತಿಗೋ ಅಥವಾ ಇನ್ಯಾರ ಒಳಿತಿಗೆ ಎಂದು ಪರೋಕ್ಷವಾಗಿ Chikkaballapur ಶಾಸಕರಿಗೆ ಟಾಂಗ್ ನೀಡಿದ್ದು, ಅಭಿವೃದ್ಧಿ ವಿಚಾರದಲ್ಲಿ ನಾನು ರಾಜಕಾರಣ ಮಾಡುವುದಿಲ್ಲ, ಎಲ್ಲರೊಂದಿಗೆ ಚರ್ಚೆ ಮಾಡಿ ಅಭಿವೃದ್ಧಿಗೆ ಆದ್ಯತೆ ನೀಡುತ್ತೇನೆ ಎಂದರು.
ಆದರೆ Chikkaballapur ದ ಶಾಸಕರು ಕೇಕ್ ಇದ್ದಂಗಿದೆ ರಸ್ತೆ ಮಂಚೇನಹಳ್ಳಿ. ಪಾಪ ಅವರಿಗೆ ಸಮಯ ಇದೆಯೋ, ಆ ರಸ್ತೆ ನೋಡಿದಾರೋ ಇಲ್ವೋ ಗೊತ್ತಿಲ್ಲ. ಯಾವ ಕಾರಣಕ್ಕೆ ಅವ್ರು ತಗೊಂಡಿದ್ದಾರೆ ನನಗೆ ಗೊತ್ತಿಲ್ಲ ಆ ರಸ್ತೆನ. ಮರುಡಾಂಬರೀಕರಣ ಅಂತೇಳಿ ಒಳ್ಳೆ ರಸ್ತೆ ಮೇಲೆ ರಸ್ತೆ ಹಾಕೋದು ಅಂದರೆ, ಟಾರ್ ಹಾಕೋದು ಅಂದರೆ ಯಾರು ಉದ್ಧಾರ ಆಗೋದಕ್ಕೆ? ಇಲ್ಲ ಸ್ವಹಿತ ಆದರೂ ಇರಬೇಕು, ಇಲ್ಲ ಕಂಟ್ರಾಕ್ಟ್ರು ಅವ್ರ ಮಾವನ ಮಗ ಆದರೂ ಆಗಿರಬೇಕು.
ಶಾಸಕ ಕೆಎಚ್ ಪುಟ್ಟಸ್ವಾಮಿಗೌಡ ಮಾತನಾಡಿ, ರಸ್ತೆಗಳು ಗ್ರಾಮೀಣ ಭಾಗಕ್ಕೆ ಬೆನ್ನೆಲುಬು ಇದ್ದಂತೆ. ಗ್ರಾಮೀಣ ಭಾಗದಿಂದ ಸಾರ್ವಜನಿಕರು ಆಸ್ಪತ್ರೆಗೆ ಬರಲು, ಓದುವ ಮಕ್ಕಳು ಶಾಲೆಗೆ ಬರಲು, ರೈತರು ತಾವು ಬೆಳೆದ ತರಕಾರಿ ಮತ್ತು ಹಣ್ಣು ಮತ್ತು ಹೂವುಗಳನ್ನು ಮಾರುಕಟ್ಟೆಗೆ ಸಾಗಿಸಲು ರಸ್ತೆಗಳು ಗುಣಮಟ್ಟದಿಂದ ಕೂಡಿರಬೇಕು. ಸಂಸದರಿಗೆ ನಮ್ಮ ತಾಲೂಕಿನ ಮೇಲೆ ವಿಶೇಷ ಅಭಿಮಾನ, ಕಾಳಜಿ ಇದ್ದು, ಸಂಸದರಿಂದ ನಮ್ಮ ತಾಲೂಕಿಗೆ ಬೇಕಾದ ಅನುಕೂಲಗಳನ್ನು ಅವರ ಮೂಲಕ ಪಡೆದುಕೊಳ್ಳುತ್ತೇನೆ ಎಂದು ಹೇಳಿದರು.
ಯಾವುದೇ ಒಂದು ಸಹಾಯ ಸಹಕಾರವನ್ನು ನಾವು ಎಂ ಪಿ ಅವರ ಆದ ಅವರಿಂದ ಸೆಂಟ್ರಲ್ ಗೌರ್ಮೆಂಟಲ್ಲಿ ಪಡ್ಕೋತೀನಿ, ನನಗೆ ಆ ನಂಬಿಕೆ ಇದೆ. ನಮ್ಮ ತಾಲೂಕು ಬೇಕಾದ ಅನುಕೂಲಗಳನ್ನ ಅವ್ರ ಮೂಲಕ ನಾನು ಖಂಡಿತ ಪಡ್ಕೋತೀನಿ ಅಂತ ಹೇಳ್ತಾ ಈ ಒಂದು ಕಾರ್ಯಕ್ರಮಕ್ಕೆ.
ಇದೇ ವೇಳೆ ಮುಖಂಡರಾದ B G Venugopal Reddy, Nagabhushan Rao, B N Ranganatha, Hanumegowda, Mohan Subbareddy, R R Reddy, Nagendra ಮತ್ತು ರಾಷ್ಟ್ರೀಯ ಹೆದ್ದಾರಿ ಪ್ರಾಧಿಕಾರದ ಎಇಇ ಮಲ್ಲಿಕಾರ್ಜುನ ಸೇರಿದಂತೆ ಇನ್ನಿತರರು ಉಪಸ್ಥಿತರಿದ್ದರು. Pradeep, ENEWS TV, Gauribidanur.
ಹೇಳಪ್ಪ, ಬೇಸಿಕ್ ಕೇಳಿ.